ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ತಾಲೂಕಿನ ಪ್ರವಾಸಿ ತಾಣ ಹಾಗೂ ಪುಣ್ಯಕ್ಷೇತ್ರ ಸಹಸ್ರಲಿಂಗದಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ನಿಮಿತ್ತ ಬೈರುಂಬೆ ಗ್ರಾಮ ಪಂಚಾಯತ್ ಹಾಗೂ ಹುಳುಗೋಳ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘದ ಸಹಯೋಗದಲ್ಲಿ ಹಮ್ಮಿಕೊಂಡ ಸ್ವಚ್ಛತಾ ಹಿ ಸೇವಾ ಬೃಹತ್ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಹಸ್ರಲಿಂಗ ಸುತ್ತಲಿನ ಪರಿಸರ ಸ್ವಚ್ಛಗೊಳಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭೂಮಿ ಮತ್ತು ಪರಿಸರ ನಾವು ಹಿಂದಿನ ತಲೆಮಾರಿನಿಂದ ಸಾಲ ಪಡೆದ ವಸ್ತುಗಳು. ಸ್ವಚ್ಛತೆ, ಪರಿಸರ ಪೂರಕವಾಗಿ ಬದುಕಿ ಮುಂದಿನ ತಲೆಮಾರಿಗೆ ನಾವು ಈ ಆಸ್ತಿಯನ್ನು ಹಸ್ತಾಂತರಿಸಬೇಕಿದೆ. ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಮೊದಲ ವರ್ಷವೇ ದೇಶದ ಸ್ವಚ್ಛತೆ ಮತ್ತು ಜನರ ಆರೋಗ್ಯದ ಕಡೆ ಹೆಚ್ಚಿನ ಒತ್ತು ನೀಡಿದರು. ಸ್ವತಃ ತಾವೇ ಕಸಬರಿಗೆ ಹಿಡಿದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗುವ ಮೂಲಕ ಇತರರನ್ನು ಪ್ರೇರೇಪಿಸಿದರು. ಪ್ರಧಾನಿ ಮೋದಿ ಇಂದಿಗೂ ಈ ದೇಶದ ಮೊದಲ ಸೇವಕ ನಾನು ಎಂದು ಸ್ವಚ್ಛತಾ ಕಾರ್ಯ ನಡೆಸುತ್ತಿದ್ದಾರೆ. ಈಗ ಜನಾಂದೋಲನ ರೀತಿ ಸ್ವಚ್ಛತಾ ಕಾರ್ಯ ನಡೆಯುತ್ತಿದೆ. ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿಯೂ ಸ್ವಚ್ಛತೆ ಆದ್ಯತೆ ನೀಡಿದ್ದು, ಇದರ ಪರಿಣಾಮವಾಗಿ ಪಂಚಾಯತ್ಗಳಿಗೂ ಘನತ್ಯಾಜ್ಯ ಘಟಕ ನೀಡಲಾಗಿದೆ. ಈ ವರ್ಷ ಸ್ವಭಾವ ಸ್ವಚ್ಛ, ಸಂಸ್ಕಾರ ಸ್ವಚ್ಛ ಎಂಬ ಘೋಷವಾಕ್ಯದೊಂದಿಗೆ ಸ್ವಚ್ಛತಾ ಕಾರ್ಯ ಮುಂದುವರಿಸಿಕೊಂಡು ಬರಲಾಗಿದೆ. ಕೇವಲ ಒಂದು ದಿನಕ್ಕೆ ಮಾತ್ರ ನಾವು ಸ್ವಚ್ಛತಾ ಸಿಪಾಯಿಗಳಾಗಬಾರದು. ಪ್ರವಾಸಿ ತಾಣಗಳಿಗೆ ಬರುವ ಸಾರ್ವಜನಿಕರಿಗೂ ಅರಿವು ಮೂಡಿಸಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದರು. ಶಾಸ್ತ್ರಿ ಹಾಗೂ ಮಹಾತ್ಮ ಗಾಂಧೀಜಿ ಪ್ರೇರಣಾ ಶಕ್ತಿಗಳು ಕೇವಲ ಸ್ವಾತಂತ್ರ್ಯ ಹೋರಾಟಕ್ಕೆ ಮಾತ್ರ ಸೀಮಿತಗೊಳಿಸಿಕೊಳ್ಳದೆ ಸ್ವಾತಂತ್ರ್ಯದ ನಂತರ ಭಾರತದ ಬಗ್ಗೆ ಚಿಂತನೆ ನಡೆಸಿದವರು. ರಾಷ್ಟ್ರೀಯತೆ ನಮ್ಮ ಉಸಿರಿನ ಭಾಗವಾಗಬೇಕು, ಸ್ವಾವಲಂಬನೆ ನಮ್ಮದಾಗಬೇಕು ಎಂದು ಆಂದೋಲನ ನಡೆಸಿದ್ದಾರೆ ಎಂದರು. ನ್ಯಾಯವಾದಿ ಸದಾನಂದ್ ಭಟ್ ಮಾತನಾಡಿ, ಸಹಸ್ರಲಿಂಗದ ವಿಶೇಷತೆ, ಸ್ವಚ್ಛತೆ ಕಾಯ್ದುಕೊಳ್ಳಬೇಕಾದ ಅಗತ್ಯತೆ ಬಗ್ಗೆ ವಿವರಿಸಿದರು. ಧಾರವಾಡ ಹಾಲು ಒಕ್ಕೂಟದ ಉಪಾಧ್ಯಕ್ಷ ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ ಸೇರಿದಂತೆ ನೂರಾರು ಸಂಖ್ಯೆಯ ಸಾರ್ವಜನಿಕರು ಇದ್ದರು.
ಮಹಾತ್ಮ ಗಾಂಧೀಜಿಯವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ನೆಚ್ಚಿನ ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಮ್ಮೆಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆಯ ಸಂದರ್ಭದೊಳಗೆ ಎರಡು ನಿಮಿಷ ನಾನು ಮಾತನಾಡಿ ನಂತರದೊಳಗೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಯಾಕೆಂತಂದ್ರೆ ಕಳೆದ ವರ್ಷ ವಿಶ್ವೇಶ್ವರ ಹೆಗಡೆ ಅವರ ನೇತೃತ್ವದೊಳಗೆ ಅವರು ಸ್ವಚ್ಛತೆಯ ನಮ್ಮ ಜೀವನದ ಭಾಗ ಆಗಬೇಕು ಅನ್ನುವಂತಹ ಕಾರಣಕ್ಕಾಗಿ ದೀನ್ ದಯಾಳ್ ಫೌಂಡೇಶನ್ ವತಿಯಿಂದ ಒಂದು ಕರೆಯನ್ನು ಕೊಟ್ಟಿದ್ರು. ಜೊತೆಗೆ ಅವರೇ ಅದನ್ನು ಆರ್ಗನೈಸ್ ಮಾಡುವಲ್ಲಿ ಮುಂದೆ ನಿಂತು ಎಲ್ಲ ರಸ್ತೆಯ ಅಂಚಿನಲ್ಲಿರುವಂತಹ ಪ್ಲಾಸ್ಟಿಕ್ಕು, ಈ ಏನು ಭೂಮಿ ಒಳಗೆ ಕೊಳೆತು ಹೋಗದೆ ಇರುವಂತಹ ವಸ್ತುಗಳಿದ್ದಾವೆ, ಅವುಗಳನ್ನು ಸಂಗ್ರಹಿಸಿ ಗ್ರಾಮ ಪಂಚಾಯತ್ಗಳ ಘಟಕಗಳ ಮುಖಾಂತರವಾಗಿ ಅದನ್ನು ವಿಲೇವಾರಿ ಮಾಡುವಂತಹದ್ರ ಬಗ್ಗೆ ಒಂದು ದೊಡ್ಡದಾದಂತಹ ಪ್ರಯತ್ನ ನಡೆದಿತ್ತು. ನಾವು ಎಲ್ಲ ಕಡೆಯಲ್ಲಿ ಕಾರ್ಯಕ್ರಮ ಮಾಡಿದ್ರು ಬೈಲುಂಬೆ ಭಾಗದಲ್ಲಿ ಆದಂತಹ ಕಾರ್ಯಕ್ರಮ ಅತ್ಯಂತ ನಮಗೊಂದು ಉತ್ಸಾಹವನ್ನು ತಂದಿದ್ದು. ಯಾಕೆಂತಂದ್ರೆ ಒಂದು ಐದು ನೂರಕ್ಕಿಂತ ಹೆಚ್ಚು ಜನ ಅದರೊಳಗೆ ಸಾರ್ವಜನಿಕರು ಪಾಲ್ಗೊಂಡು.
ಅಷ್ಟೇ ಯಾಕೆ, ಭಾರತೀಯರು ಎಲ್ಲೆಲ್ಲಿದ್ದಾರೋ, ಭಾರತೀಯೇತರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರೂ ಮಹಾತ್ಮ ಗಾಂಧೀಜಿಯವರ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವನ್ನ ಒಂದು ಪ್ರೇರಣಾ ದಿನವನ್ನಾಗಿ, ಒಂದು ಸ್ಫೂರ್ತಿಯ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ. ಅವರಿಬ್ಬರು ಮಹಾಪುರುಷರು, ಸಮಾಜ ಸುಧಾರಕರು, ಸ್ವಾತಂತ್ರ್ಯ ಹೋರಾಟಗಾರರು. ನಮ್ಮಲ್ಲಿ ಕೇವಲ ಸ್ವಾತಂತ್ರ್ಯಕ್ಕೆ ಮಾತ್ರ ನಮ್ಮನ್ನ ತೊಡಗಿಸ್ಕೊಳ್ಳುವಂತ ಸೀಮಿತ ವಿಚಾರವನ್ನ ಹೇಳದೆ, ಸ್ವಾತಂತ್ರ್ಯದ ಜೊತೆಯಲ್ಲಿ ಭಾರತೀಯರಾಗಿ ಸ್ವಾತಂತ್ರ್ಯ ನಂತರದ ಭಾರತವು ಹೇಗಿರ್ಬೇಕು ಅನ್ನುವಂತ ಕನಸು ಕಂಡಂತ ಮಹಾಪುರುಷರುಗಳು ಮಹಾತ್ಮ ಗಾಂಧೀಜಿಯವರು. ನಮ್ಗೆ ಗೊತ್ತಿದೆ, ಸ್ವಾತಂತ್ರ್ಯ ಹೋರಾಟದ ಜೊತೆಯಲ್ಲಿ ಒಂದು ಸ್ವದೇಶಿಯ ಆಂದೋಲನವನ್ನ ನಿರ್ಮಾಣ ಮಾಡಿರುವಂತವ್ರು, ಒಂದು ಸ್ವಾವಲಂಬಿ ಜೀವನವನ್ನ ನಡೆಸೋದಕ್ಕೆ ಪ್ರೇರಣೆ ಕೊಟ್ಟಂತವ್ರು, ರಾಷ್ಟ್ರೀಯತೆ ನಮ್ಮ ಉಸಿರಿನ ಭಾಗ ಆಗ್ಬೇಕು ಅಂತ ಕರೆ ಕೊಟ್ಟಂತವ್ರು, ಅಹಿಂಸೆ, ಈ ರೀತಿಯ ಅನೇಕ ತತ್ವಗಳನ್ನ ಗಾಂಧೀಜಿಯವರು ಹೇಳೋದ್ರ ಮೂಲಕ ಸದಾ ಕಾಲದಲ್ಲೂ ಭಾರತದ ಸಾಂಸ್ಕೃತಿಕವಾದ ನಂಬಿಕೆ ಏನಿದೆಯೋ ಅದನ್ನ ಮತ್ತೊಮ್ಮೆ ಪುನರುತ್ಥಾನಗೊಳಿಸುವಂತಹ ಒಂದು ಪ್ರೇರಣಾದಾಯಿ ಕೆಲಸವನ್ನ ಮಹಾತ್ಮ ಗಾಂಧೀಜಿಯವರು ಮಾಡೇ ಮಾಡಿದ್ದಾರೆ. ಅವರ ಸ್ಮರಣೆ ನಮಗೆ ಅದು ನಿತ್ಯ ಅಗತ್ಯ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಒಂದು ಪ್ರೇರಣಾದಾಯಿ ಘೋಷಣೆಯನ್ನ ನೀಡ್ತಾ, ಹೇಗೆ ರೈತರೇ ಈ ದೇಶದ ಒಂದು ಆಸ್ತಿ, ಸೈನಿಕರೇ ಈ ದೇಶದ ಆಸ್ತಿ ಹೇಗೆ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಲ್ಲಿ ಅದು ನಂಬಿಕೆ ಬೆಳೆಯೋದಕ್ಕೆ ಕಾರಣೀಕರ್ತರಾಗುವಂತಹ ಒಂದು ಘೋಷವಾಕ್ಯವನ್ನ ಕೊಟ್ಟಂತವ್ರು. ಇವರಿಬ್ಬರ ಜೀವನ ನಮ್ಮೆಲ್ಲರಿಗೆ ಪ್ರೇರಣಾದಾಯಿಯಾದಂಥದ್ದು. ಅವರ ಜೀವನದ ಕುರಿತಂತೆ ಇನ್ನಷ್ಟು ಹೆಚ್ಚು ಅಧ್ಯಯನವನ್ನ ಮಾಡ್ತಾ ಆ ವಿಚಾರಧಾರೆಯನ್ನ ಭಾರತ ಯಾವ ದಿಕ್ಕಿನಲ್ಲಿ ಮುನ್ನಡೆಬೇಕು ಅನ್ನುವಂತ ಒಂದು ಸೈದ್ಧಾಂತಿಕ ವೈಚಾರಿಕ ನೆಲೆಗಟ್ಟನ್ನ ಭದ್ರವಾಗಿ ಸ್ಥಾಪಿಸಿರುವಂತಹ ಈ ಇಬ್ರು ಮಹಾಪುರುಷರಿಗೆ ನಾವೆಲ್ಲರೂ ಮತ್ತೊಮ್ಮೆ ನಮ್ಮ ನಮನವನ್ನ ನಾವು ಸಲ್ಲಿಸೋಣ. ಅವರ ನೆನಪಿನಿಂದ, ಅವರ ಪ್ರೇರಣೆಯಿಂದ ನಮ್ಮ ಸಾಮಾಜಿಕ ರಾಷ್ಟ್ರೀಯ ಜೀವನವನ್ನೂ ಸಹ ಸಾರ್ಥಕಗೊಳಿಸ್ಕೊಳ್ಳೋದಕ್ಕೆ ಬೇಕಾದಂತ ಪ್ರಯತ್ನವನ್ನ ನಾವು ಮುಂದುವರಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಈ ಅವಧಿಯಲ್ಲಿ ಸ್ವಚ್ಛತಾ ಹಿ ಸೇವಾ ಈ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳು ಸ್ವಚ್ಛತೆ ಮತ್ತು ಸೇವೆಗಾಗಿ ಅನೇಕ ವೈವಿಧ್ಯಮಯವಾದ ರಚನಾತ್ಮಕ ಕಾರ್ಯಕ್ರಮಗಳನ್ನು ಮಾಡಿದೆ. ರಕ್ತದಾನ ಶಿಬಿರಗಳನ್ನು ನಡೆಸಿದೆ. ಹಾಗೆ ಐತಿ ನಮ್ಮ ಮಹಾಪುರುಷರುಗಳ ಪುತ್ಥಳಿಗಳು ಎಲ್ಲೆಲ್ಲಿದೆಯೋ ಅದನ್ನ ಸ್ವಚ್ಛಗೊಳಿಸಿ ಸುಂದರಗೊಳಿಸಿದ್ದಾರೆ. ನಮ್ಮ ನಂಬಿಕೆಯ ಶ್ರದ್ಧಾ ಭಕ್ತಿಯ ಕೇಂದ್ರಗಳನ್ನ ಸ್ವಚ್ಛಗೊಳಿಸುವಂತ ಪ್ರಯತ್ನಗಳಾಗಿದೆ. ತಾಯಿಯ ಹೆಸರಿನಲ್ಲಿ, ತಂದೆಯ ಹೆಸರಿನಲ್ಲಿ, ಮಹಾಪುರುಷರುಗಳ ಹೆಸರಿನಲ್ಲಿ ಸಸಿ ನೆಡೋದ್ರ ಮೂಲಕ ಮುಂದಿನ ಪರಿಸರ ರಕ್ಷಣೆಯ ಜವಾಬ್ದಾರಿಯನ್ನ ಮತ್ತೊಮ್ಮೆ ಹೆಚ್ಚಿಸುವಂತ ಪ್ರಯತ್ನ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ನಡೆದಿದೆ. ಇನ್ನು ಅನೇಕ ರೀತಿಯ ಕಾರ್ಯಕ್ರಮಗಳು ಬಹಳ ರಚನಾತ್ಮಕವಾಗಿ ಇಡೀ ದೇಶದ ಉದ್ದಗಲದಲ್ಲಿ ನಡೆದಿರುವಂತಹದ್ದು ಇದ್ದೇ ಇದೆ. ಇವತ್ತು ಅಕ್ಟೋಬರ್ ಎರಡು ನಾವು ಒಂದು ಜನಾಂದೋಲನದ ರೀತಿಯಲ್ಲಿ ಈ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನ ನಡೆಸಬೇಕು ಅನ್ನುವಂತಹ ನಮ್ಮೆಲ್ಲರ ಕೇಂದ್ರದ ಸರ್ಕಾರದ, ರಾಜ್ಯ ಸರ್ಕಾರದ ನಮ್ಮೆಲ್ಲರ ಅಪೇಕ್ಷೆಯಂತೆ ನಾವು ಇದರೊಳಗೆ ಇಡೀ ದೇಶದ ಜನ ಇವತ್ತು ತೊಡ್ಕೊಂಡಿದ್ದಾರೆ. ಹದಿನೇಳನೇ ತಾರೀಕು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನ್ಮದಿನ. ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಪ್ರಧಾನಿಯಾದಾಗ ಅವರು ಈ ದೇಶದ ಮೊದಲ ಸೇವಕ ನಾನು ಅಂತ ಅಕ್ಟೋಬರ್ ಎರಡು ಕಸಬರಿಗೆಯನ್ನು ಹಿಡ್ಕೊಂಡು ಸ್ವಚ್ಛಗೊಳಿಸೋದಕ್ಕೆ ಮುಂದಾದರು. ಅದಾದ ನಂತರದಲ್ಲಿ, ಅದಕ್ಕಿಂತ ಹಿಂದಿಂದ ನಡೆದೇ ಇದೆ, ಆದ್ರೆ ಅದಾದ ನಂತರದಲ್ಲಿ ಮೋದಿಜಿಯವರು ಸ್ವತಃ ಕಸಬರಿಗೆಯನ್ನ ಹಿಡ್ಕೊಂಡು ದೇಶದ ಮೊದಲ ಸೇವಕ ಅಂತ ಯಾವತ್ತು ಶುರು ಮಾಡಿದ್ರು ಅದೊಂದು ಜನಾಂದೋಲನದ ಸ್ವರೂಪವನ್ನ ತೆಗೆದುಕೊಂಡಿತು. ಎಲ್ಲರೂ ಈ ಸ್ವಚ್ಛತೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಳುವಂತಹ ಒಂದು ಉತ್ಸಾಹವನ್ನ ನಿರ್ಮಾಣ ಆಯ್ತು. ಅದರ ಪರಿಣಾಮವಾಗಿ ಇವತ್ತು ಪಂಚಾಯತ್ಗಳಲ್ಲಿ ಘನತ್ಯಾಜ್ಯ ಘಟಕ ಬಂದಿದೆ, ನಗರಗಳಲ್ಲಿ ಈ ಒಂದು ಅಲ್ಲಿ ಘನತ್ಯಾಜ್ಯ ಇದೆ. ಈ ವರ್ಷದ ಧ್ಯೇಯ ವಾಕ್ಯ ನಮ್ಮ ಸ್ವಭಾವ ಸ್ವಚ್ಛ, ಸಂಸ್ಕಾರ ಸ್ವಚ್ಛ. ಸ್ವಭಾವ ಸ್ವಚ್ಛ, ಸಂಸ್ಕಾರ ಸ್ವಚ್ಛ, ಇದು ಈ ವರ್ಷದ ಈ ಸ್ವಚ್ಛತಾ ಹಿ ಸೇವಾದ ಘೋಷವಾಕ್ಯ. ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇವತ್ತಿಗೆ ಮಾತ್ರ ಈ ಘೋಷವಾಕ್ಯದ ಮಾತುಗಳು ನೆನಪಾಗಿ ನೆನಪಿನಲ್ಲಿ ಇರದೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ನಮ್ಮೆಲ್ಲರಲ್ಲಿ ಸ್ವಭಾವ ಸ್ವಚ್ಛವಾಗಿರ್ಬೇಕು, ನಮ್ಮ ಸಂಸ್ಕಾರ ಸ್ವಚ್ಛವಾಗಿರ್ಬೇಕು. ಈ ದಿಕ್ಕಿನಲ್ಲಿ ನಮ್ಮನ್ನ ನಾವು ಮಾನಸಿಕವಾಗಿ ನಮ್ಮನ್ನ ನಾವು ಸಿದ್ಧಗೊಳಿಸ್ಕೊಳ್ಬೇಕಂತ ಅಗತ್ಯತೆ ಇದೆ. ಇಲ್ಲ ಅಂದ್ರೆ ಇನ್ನೊಂದ್ಸಲ ಮತ್ತೆ ಕಸ ಹೆಕ್ಲಿಕ್ಕೆ ಯಾವಾಗ ಬರ್ತೀರಿ ಅಂತ ಕೇಳೋ ಸ್ಥಿತಿ ಇರುತ್ತೆ. ಹಾಗಾಗಬಾರ್ದು. ನಮ್ಮ ಸ್ವಭಾವದಲ್ಲಿ, ನಮ್ಮ ಸಂಸ್ಕಾರದಲ್ಲಿ, ನಮ್ಮ ಶಿಸ್ತಿನ ಅಥವಾ ರಾಷ್ಟ್ರೀಯತೆಯ ಈ ಭಾವಗಳು ಸದಾ ಕಾಲದಲ್ಲಿ ಜಾಗೃತವಾಗಿರುವಂತಹ ಒಂದು ಸ್ಥಿತಿಯನ್ನ ನಾವೆಲ್ಲ ನಿರ್ಮಿಸ್ಬೇಕು. ನಮ್ಮ ಸಾಮಾಜಿಕ ರಾಷ್ಟ್ರೀಯ ಜವಾಬ್ದಾರಿ ಇದು ಅನ್ನುವಂತ ಅರಿವು ಬೇಕು. ಯಾಕೆಂದ್ರೆ ಹಿಂದಿನವರು ನಮಗೆ ಈ ಒಂದು ಭೂಮಂಡಲವನ್ನ ಇಷ್ಟಾದ್ರೂ ನಮಗೆ ನೀಡಿದ್ದಾರೆ. ನಾವು ಮುಂದಿನವರಿಗೆ ಇದನ್ನು ಇನ್ನಷ್ಟು ಹೆಚ್ಚು ಒಳ್ಳೆಯದನ್ನ ಮಾಡಿ ಹಸ್ತಾಂತರಿಸಬೇಕಾದಂತ ಜವಾಬ್ದಾರಿ ನಮಗಿದೆ. ನಾವು ಮುಂದಿನ ಪೀಳಿಗೆಯಿಂದ ತೆಗೆದುಕೊಂಡಂತ ಸಾಲ ಈ ಪ್ರಕೃತಿಯ ಸಂಪತ್ತು ಅನ್ನುವಂತ ಭಾವನೆಯಿಂದ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ನಮ್ಮ ಜವಾಬ್ದಾರಿಗಳು ಹೆಚ್ಚಾಗತ್ತೆ. ನಾವು ಆ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ತಾರ್ಗೋಡು, ಬೈರುಂಬೆ, ಸೋಂದ ಮತ್ತು ಹುಲೇಕಲ್ ಪಂಚಾಯತ್ದವರು, ನಾನು ಅವರೆಲ್ಲರಿಗೆ ಅಭಿನಂದಿಸ್ತೇನೆ. ಈ ಪಂಚಾಯತ್ದಲ್ಲಿರುವಂತ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಹೈಸ್ಕೂಲ್ ಇರ್ಬೋದು, ಸೊಸೈಟಿ ಇರ್ಬೋದು, ಯುವಕ ಸಂಘ, ಡೇರಿ ಇತ್ಯಾದಿ ಇತ್ಯಾದಿ ಸಂಘ ಸಂಸ್ಥೆಗಳು, ನೀವೆಲ್ಲರೂ ಈ ಒಂದು ಜನಾಂದೋಲನದ ಅಪೇಕ್ಷೆಯನ್ನ ಪ್ರಧಾನಮಂತ್ರಿಗಳೇನು ವ್ಯಕ್ತಪಡಿಸಿದ್ರು ಅದೇ ರೀತಿಯಾಗಿ ಜನಾಂದೋಲನದ ರೀತಿಯಲ್ಲೇ ಇದನ್ನು ಮಾಡ್ತಾ ಇದ್ದೀರಿ. ಕಳೆದ ವರ್ಷ ನಿಮ್ಮ ಒಂದು ಪ್ರೇರಣಾದಾಯಿ ಒಂದು ಕೆಲಸ ಅದು ಈ ವರ್ಷವೂ ಬೇರೆ ಬೇರೆ ಕಡೆಗೂ ಹರಡೋದಕ್ಕೆ ಅದು ಅವಕಾಶ ಆಗಿದೆ. ನಾನು ಸೊಸೈಟಿಯ ನಮ್ಮ ಅಧ್ಯಕ್ಷರು ವಿ ಎಸ್ ಹೆಗಡೆ ಅವ್ರನ್ನ ಮತ್ತು ಇಡೀ ತಂಡದವ್ರನ್ನ ಅಭಿನಂದಿಸ್ತೇನೆ. ಅವರು ಎಲ್ಲರ ಪ್ರಯತ್ನದಿಂದ ಈ ಒಂದು ಜನಾಂದೋಲನದವರೆಗೆ ಈ ಭಾಗದಲ್ಲಿ ಅದು ರೂಪುಗೊಂಡಿದೆ. ನಮ್ಮ ಇ ಒ ಅವರು ಒಳಗೊಂಡಂತೆ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹ ಬೇರೆ ಬೇರೆ ಕಡೆಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಆ ಒಂದು ಹದಿನೈದು ದಿನದ ಪಾಕ್ಷಿಕದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾನು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೂ ಸಹ ಅಭಿನಂದಿಸ್ತೇನೆ. ಕೊನೆಯದಾಗಿ ಒಂದು ಮಾತು, ನಾವು ಇವತ್ತು ಸಹಸ್ರಲಿಂಗದಂತಹ ಪವಿತ್ರ ಪುಣ್ಯಕ್ಷೇತ್ರದ ಒಂದು ಕ್ಷೇತ್ರದಲ್ಲಿ ಇದ್ದೇವೆ. ಇದೆಲ್ಲವೂ ಇಂಥ ಸ್ಥಳಗಳೇ ನಮಗೆ ನಾವಾಗಿ ಇರೋದಕ್ಕೆ ಪ್ರೇರಣೆ ಕೊಡುವಂತ ಸ್ಥಳಗಳು ಇದು. ನಾವ್ ಯಾರು ಅನ್ನೋದನ್ನ ನಮಗೆ ಇನ್ನಷ್ಟು ಹೆಚ್ಚು ಪ್ರಭಾವಿಯಾಗಿ ತಿಳಿಸೋದಕ್ಕೆ ಈ ರೀತಿಯ ಪುಣ್ಯ ಪವಿತ್ರ ಕ್ಷೇತ್ರಗಳೇ ಕಾರಣಗಳು. ಹಾಗಾಗಿ ಸಹಸ್ರಲಿಂಗದಂತಹ ಸಾವಿರಾರು ಭಕ್ತರು ಬಂದು ಇಲ್ಲಿ ಒಂದು ನಮ್ಮತನದ ಅರಿವನ್ನ ಮೂಡಿಸ್ಕೊಂಡು ಹೋಗುವಂತಹ ಅವರಿಗೆ ಈ ಕ್ಷೇತ್ರ ಇನ್ನಷ್ಟು ಹೆಚ್ಚು ಒಂದು ಸುಂದರವಾಗಿ ನಿರ್ಮಾಣ ಮಾಡೋದಕ್ಕೆ ಸರ್ಕಾರಗಳಿಂದ ನಿರಂತರವಾಗಿ ಸಹಕಾರ ಇದ್ದೇ ಇರುತ್ತೆ. ಆದ್ರೆ ಸ್ಥಳೀಯರ ಪ್ರಯತ್ನದಿಂದ ಮತ್ತು ಪ್ರವಾಸಿಗರಲ್ಲೂ ಬರುವಂತ ಪ್ರವಾಸಿಗರಲ್ಲೂ ಆ ಜಾಗೃತಿಯನ್ನ ನಾವು ಮೂಡಿಸೋದ್ರ ಮೂಲಕ ನಮ್ಮ ಪ್ರಯತ್ನ ಮಾಡಬೇಕು. ನಾನು ಪಂಚಾಯತದ ಪಿ ಡಿ ಒ ಮತ್ತು ಉಳಿದ ಅಧ್ಯಕ್ಷರು, ಉಳಿದೆಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಒಳಗೆ ಬರುವಾಗಲೇ ನಾವು ಇದು ಇಲ್ಲಿ ಇಲ್ಲಿ ಬರುವಾಗಲೇ ಅನಿಸ್ಬೇಕು, ಇಲ್ಲಿ ಪ್ಲಾಸ್ಟಿಕ್ಕಿನ ಕಸ ಹಾಕಬಾರದು, ಹೊಲಸು ಮಾಡಬಾರದು ಅಂತ. ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡುವ ಅಗತ್ಯ ಇದೆ. ಅಲ್ಲಿಗೆ ಬರುವಾಗಲೇ ಎಂಟ್ರೆನ್ಸ್ ನಲ್ಲೇ ಕೂತ್ಕೊಂಡು ಅಲ್ಲೇ ಕಸದ ರಾಶಿ ಇದ್ರೆ ಒಳಗ್ ಬಂದವ್ರು ಇನ್ನೇನು ಇನ್ನೂ ದೊಡ್ಡ ಕಸದ ರಾಶಿ ಮಾಡ್ತಾರೆ.
ಹಾಗಾಗಿ ನಾವು ಸ್ವಭಾವ ಸ್ವಚ್ಛ, ಸಂಸ್ಕಾರ ಸ್ವಚ್ಛ ಇದು ಕಾಣೋದಕ್ಕೆ, ಆ ಮೂಲಕ ಉಳಿದವರಿಗೆ ಇದೊಂದು ಪ್ರೇರಣೆಯ ಕ್ಷೇತ್ರ ಆಗೋದಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡೋಣ. ಇದಾದ ನಂತರದಲ್ಲಿ ನಾವೆಲ್ಲ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ನಮ್ಮನ್ನ ನಾವು ವಿಂಗಡಿಸಿಕೊಂಡು ತೊಡಗಿಸ್ಕೊಳ್ತೀವಿ. ನಾವೆಲ್ಲ ಕಸ್ ತೊಡಗಿಸ್ಕೊಳ್ತೀವಿ. ನಾನು ಈ ಭಾಗದ ಜನತೆಗೆ ಮತ್ತೊಮ್ಮೆ ಅಭಿನಂದಿಸ್ತೇನೆ, ಸಂಘ ಸಂಸ್ಥೆಯವರಿಗೆ ಅಭಿನಂದಿಸ್ತೇನೆ. ಅನೇಕ ಕಡೆಗಳಲ್ಲಿ ಕಸದ ತೊಟ್ಟಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗ ಅಲ್ಲೊಂದು ಮಾಡಿದ್ದನ್ನ ನೀವು ನೋಡಿದ್ರಿ. ಅದೇ ರೀತಿ ಬೇರೆ ಬೇರೆ ಕಡೆಯಲ್ಲಿ ಕಸದ ತೊಟ್ಟಿಗಳನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾನು ಆ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಜವಾಬ್ದಾರಿಗಳನ್ನು ಹೆಚ್ಚಿಕೊಳ್ಳೋಣ. ನಾವು ಇನ್ನಷ್ಟು ಹೆಚ್ಚು ಪ್ರಜ್ಞಾವಂತರಾಗೋದಕ್ಕೆ ನಮ್ಮ ನಮಗೆ ನಾವೇ ಕಾರಣರಾಗೋಣ ಅಂತ ಆಶಿಸ್ತಾ, ಇವತ್ತು ಈ ಭಾಗದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಸೇರಿಸಿ ಈ ಒಂದು ಆ ಸ್ವಚ್ಛತಾ ಜನಾಂದೋಲನವನ್ನು ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೆ ಅಭಿನಂದಿಸ್ತಾ, ಇದು ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಮಾದರಿ ಆಗಲಿ ಈ ಕಾರ್ಯಕ್ರಮ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ.
ಕಡೆಗೆ ಕಡೆಗೆ ಬರುವ ಫಸ್ಟ್
ಅಲ್ಲ, ನೀವು ನಾಳೆ
ಮುಗೀತದ ಮುಗೀತದ ಅಲ್ಲೆಂತ ರಾಶಿ ಇಲ್ಲ.
ಮತ್ತೆ ಅದ್ರೊಳಗೆ ಆರ್ಸ್ಲಿಕ್ಕೆ ಹೋಗ್ಬಿಡ್ರಿ, ಒಂದ್ ಸ್ವಲ್ಪ ಇದು ಬಂದ್ರು ಬರ್ತದೆ. ಹಾ, ಹಂಗೆ ಇದು ಅದು ಇದು ಅಲ್ಲೇ ಇತ್ತನ.